ನವೋದಯ ಫಲಿತಾಂಶ 2026 ನವೋದಯ ಸಮಿತಿಯಿಂದ ಅಧಿಕೃತ ಕಟ್ ಆಫ್ ಮಾರ್ಕ್ಸ್ ಈ ಕೆಳಗಿನ ಜಿಲ್ಲೆಗಳ: ಉಡುಪಿ, ಕೊಡಗು, ದಕ್ಷಿಣ ಕನ್ನಡ ಜಿಲ್ಲೆ. ಆತ್ಮೀಯ ಪಾಲಕರೇ, ನಾನು ನೀಡುತ್ತಿರುವ ಕಟ್ ಆಫ್ ಮಾರ್ಕ್ಸ್ ದತ್ತಾಂಶ ಅಂಕಿ ಅಂಶಗಳು ನವೋದಯ 2025ರ ಫಲಿತಾಂಶದ ಅನುಗುಣವಾಗಿರುತ್ತದೆ. ಇದನ್ನು ನವೋದಯ ಸಮಿತಿಯಿಂದ ಹೊರಡಿಸಿದ ಅಧಿಕೃತ ಕಟ್ ಆಫ್ ಮಾರ್ಕ್ಸ್ ಆಗಿರುತ್ತದೆ. ವಸತಿ ಶಾಲೆಗಳ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೇ ನಿಮ್ಮ ವಾಟ್ಸಪ್ ಮತ್ತು ಫೇಸ್ಬುಕ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ವಸತಿ ಶಾಲೆಗಳ ಮಾಹಿತಿಗಾಗಿ ನಮ್ಮ ವಾಟ್ಸಪ್ ಗುಂಪನ್ನು ಸೇರಲು ಇದರ ಲಿಂಕನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ನೀಡಿರುತ್ತೇವೆ, ಜಾಯಿನ್ ಆಗಿರಿ. ಈಗ ಉಡುಪಿ ಜಿಲ್ಲೆಯನ್ನು ನೋಡೋಣ. ಅದರಲ್ಲಿ ಜನರಲ್ ಕೆಟಗರಿ ಬಾಲಕರು 83.75, ಇದು ಓಪನ್ ಕೋಟಾವಾಗಿದೆ, ಅಂದರೆ ಜನರಲ್ ಕೆಟಗರಿಗೆ. ಬಾಲಕಿಯರು 83.75. ಗ್ರಾಮೀಣ ವಿಭಾಗ ಉಡುಪಿ ಜಿಲ್ಲೆ ಜನರಲ್ ಕೆಟಗರಿ. ಈಗ ನೋಡೋಣ, ಬಾಲಕರು 78.75, ಬಾಲಕಿಯರು 76.725. ಇದು ಅತ್ಯಂತ ಕಡಿಮೆ cut off marks general category, ಅದು ನಗರ ಮತ್ತು ಗ್ರಾಮೀಣಕ್ಕಾಗಿರುತ್ತೆ ಇಡೀ ಕರ್ನಾಟಕದಲ್ಲಿ. ಇಲ್ಲಿ ಅವಕಾಶಗಳು ಸಾಕಷ್ಟಿವೆ. ಆತ್ಮೀಯ ಪಾಲಕರೇ, ನವೋದಯ ವಿದ್ಯಾಲಯ 6ನೇ ತರಗತಿಯಿಂದ 12ನೇ ತರಗತಿ ಉಚಿತ ಶಿಕ್ಷಣ ನೀಡುವ ವಿದ್ಯಾಸಂಸ್ಥೆಯಾಗಿದೆ. ಈಗ ನೋಡೋಣ, ಉಡುಪಿ ಜಿಲ್ಲೆ ST ಪಂಗಡ, ಅದು ಇಲ್ಲಿ ಓಪನ್ ಕೋಟಾದಲ್ಲಿ ಬಾಲಕರಿಗೆ ಅವಕಾಶ ನೀಡಿಲ್ಲ, ಬಾಲಕಿಯರಿಗೆ 80 ಅಂಕಗಳು, ಇದು 100 ಅಂಕಗಳಿಗೆ ಆಗಿರುತ್ತದೆ. ಈಗ ನೋಡೋಣ ಗ್ರಾಮೀಣ. ಮೊದಲು ನೋಡೋಣ ಬಾಲಕರು 70 ಅಂಕಗಳು, ಬಾಲಕಿಯರು 70. ಈಗ ನೋಡೋಣ SC ಪಂಗಡ. ಇಲ್ಲಿ ನೋಡೋಣ ಓಪನ್ ಕೋಟಾದಲ್ಲಿ ಬಾಲಕರು 81.25, ಬಾಲಕಿಯರು 75 ಅಂಕಗಳು, ಇದು 100 ಅಂಕಗಳಿಗೆ ಇರುತ್ತದೆ. ಈಗ ನೋಡೋಣ ಗ್ರಾಮೀಣ SC ಪಂಗಡ ಉಡುಪಿ ಜಿಲ್ಲೆ, ಬಾಲಕರು 56.25, ಬಾಲಕಿಯರು 48.75. ಈಗ ನೋಡೋಣ OBC ಪಂಗಡ ಉಡುಪಿ ಜಿಲ್ಲೆ ಓಪನ್ ಕೆಟಗರಿ, ಬಾಲಕರು 80, ಬಾಲಕಿಯರು 82. ಈಗ ನೋಡೋಣ ಗ್ರಾಮೀಣ ವಿಭಾಗ OBC ಪಂಗಡ ಉಡುಪಿ ಜಿಲ್ಲೆ, ಅದು ಬಾಲಕರು 72.50, ಬಾಲಕಿಯರು 71.25. ಆತ್ಮೀಯ ಪಾಲಕರೇ, ಇತರ ಜಿಲ್ಲೆಗಳ ಕಟ್ ಆಫ್ ಮಾರ್ಕ್ಸ್ ನೋಡಲು ಅದರ ಲಿಂಕನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ನೀಡಿರುತ್ತೇವೆ, ಅಂದರೆ ಪ್ಲೇಲಿಸ್ಟ್ ಇರುತ್ತದೆ, ಅಲ್ಲಿ ಇತರ ಜಿಲ್ಲೆಗಳ ಕಟ್ ಆಫ್ ಮಾರ್ಕ್ಸನ್ನು ತಾವು ಸುಲಭವಾಗಿ ನೋಡಬಹುದು. ಆನ್ಲೈನ್ ತರಗತಿಗಳು ಇಂಗ್ಲಿಷ್ ಮಾಧ್ಯಮದಲ್ಲಿ, ಅದು 4 ಮತ್ತು 5ನೇ ತರಗತಿ ನವೋದಯ, ಸೈನಿಕ್, RMS ಶಾಲೆಗಳ ಪ್ರವೇಶ ಪರೀಕ್ಷೆಗೆ. ಆನ್ಲೈನ್ ತರಗತಿಯ ಸಮಯ ಸಂಜೆ 7:30ರಿಂದ 8:30. ಶಾಲೆಯ ಅವಧಿಯ ನಂತರ ಆನ್ಲೈನ್ ತರಗತಿಗಾಗಿ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ಆತ್ಮೀಯರೇ, ನಾವು ಲೈವ್ ಸೆಕ್ಷನ್ನನ್ನು ನಮ್ಮದೇ ಆದ ಆ್ಯಪಿನಲ್ಲಿ ತೆಗೆದುಕೊಳ್ಳುತ್ತೇವೆ. ಈ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ.
ದಕ್ಷಿಣ ಕನ್ನಡ ಜಿಲ್ಲೆ ಜನರಲ್ ಮೆರಿಟ್ ಓಪನ್ ಕೋಟ ನೋಡೋಣ. ಬಾಲಕರು 87.50, ಬಾಲಕಿಯರು ಸಹ 87.50. ಗ್ರಾಮೀಣ ವಿಭಾಗ ಜನರಲ್ ಕೆಟಗರಿ ಬಾಲಕರು 85, ಬಾಲಕಿಯರು 78.75. ST ಪಂಗಡ ದಕ್ಷಿಣ ಕನ್ನಡ ಜಿಲ್ಲೆ ಓಪನ್ ಕೋಟ ಬಾಲಕರು 82.50, ಇಲ್ಲಿ ಬಾಲಕಿಯರಿಗೆ ಅವಕಾಶ ನೀಡಿಲ್ಲ. ಗ್ರಾಮೀಣ ವಿಭಾಗ ಬಾಲಕರು ST ಪಂಗಡ ದಕ್ಷಿಣ ಕನ್ನಡ ಜಿಲ್ಲೆ ಬಾಲಕರು 73.75, ಬಾಲಕಿಯರು 72.50. ಈಗ ನೋಡೋಣ SC ಪಂಗಡ ದಕ್ಷಿಣ ಕನ್ನಡ ಜಿಲ್ಲೆ ಓಪನ್ ಕೋಟ 78.75, ಬಾಲಕಿಯರು 81.25. ಈಗ ನೋಡೋಣ ಗ್ರಾಮೀಣ ವಿಭಾಗ SC ಪಂಗಡ ದಕ್ಷಿಣ ಕನ್ನಡ ಜಿಲ್ಲೆ ಬಾಲಕರು 63.75, ಬಾಲಕಿಯರು ಸಹ 63.75. ಈಗ ನೋಡೋಣ OBC ಪಂಗಡ ದಕ್ಷಿಣ ಕನ್ನಡ ಜಿಲ್ಲೆ ಓಪನ್ ಕೋಟ ಬಾಲಕ ಬಾಲಕಿಯರು 85 ಅಂಕಗಳು, ಇದು 100 ಅಂಕಗಳಿಗೆ ಇರುತ್ತದೆ. ಗ್ರಾಮೀಣ ವಿಭಾಗ OBC ಪಂಗಡ ದಕ್ಷಿಣ ಕನ್ನಡ ಜಿಲ್ಲೆ ಬಾಲಕರು 77.50, ಬಾಲಕಿಯರು ಸಹ 77.50. ಇತರ ಜಿಲ್ಲೆಗಳ ಕಟ್ ಆಫ್ ಮಾರ್ಕ್ಸ್ ನೋಡಲು ಅದರ ಲಿಂಕನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ನೀಡಿರುತ್ತೇವೆ, ನೋಡಿರಿ. ವಸತಿ ಸಹಿತ ತರಬೇತಿ, ಅದು Vikas Navodaya Sainik ಕ್ಲಾಸಸ್ 4 ಮತ್ತು 5ನೇ ತರಗತಿ ಇಂಗ್ಲಿಷ್ ಮಾಧ್ಯಮದ ವಿದ್ಯಾರ್ಥಿಗಳಿಗೆ. ಪ್ರತಿ ತರಗತಿಯಿಂದ 10 ವಿದ್ಯಾರ್ಥಿಗಳು ಇಂಗ್ಲಿಷ್ ಮಾಧ್ಯಮದಲ್ಲಿ ವಸತಿ ಸಹಿತ ತರಬೇತಿಗಾಗಿ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ಕೊಡಗು ಜಿಲ್ಲೆಯನ್ನು ನೋಡೋಣ. ಜನರಲ್ ಕ್ಯಾಟಗರಿ ಓಪನ್ ಕೋಟಾದಲ್ಲಿ ಬಾಲಕರು 87.50, ಬಾಲಕಿಯರು 86.25. ಗ್ರಾಮೀಣ ವಿಭಾಗ ಜನರಲ್ ಕ್ಯಾಟಗರಿ ಕೊಡಗು ಜಿಲ್ಲೆ ಬಾಲಕರು 83.75, ಬಾಲಕಿಯರು ಸಹ 83.75. ST ಪಂಗಡ ಕೊಡಗು ಜಿಲ್ಲೆ ಓಪನ್ ಕೋಟಾ, ಇಲ್ಲಿ ಬಾಲಕರಿಗೆ ಅವಕಾಶ ನೀಡಿಲ್ಲ. ಬಾಲಕಿಯರು 86.25. ಗ್ರಾಮೀಣ ವಿಭಾಗ ನೋಡೋಣ. ಬಾಲಕರು 76.25, ಇಲ್ಲಿ ಸಹ ಬಾಲಕಿಯರು ಸಹ 76.25. ಇದು 100 ಅಂಕಗಳಿಗೆ ಇರುತ್ತದೆ. ಈಗ ನೋಡೋಣ SC ಪಂಗಡ ಓಪನ್ ಕ್ಯಾಟಗರಿ, ಅದು ಕೊಡಗು ಜಿಲ್ಲೆ, ಬಾಲಕರು 85, ಬಾಲಕಿಯರು ಸಹ 85. ಗ್ರಾಮೀಣ ವಿಭಾಗ ಬಾಲಕರು 76.25, 76.25 ಬಾಲಕಿಯರು ಸಹ. ಈಗ ನೋಡೋಣ OBC ಪಂಗಡ ಕೊಡಗು ಜಿಲ್ಲೆ. ಮೊದಲು ನೋಡೋಣ ಓಪನ್ ಕೋಟಾದಲ್ಲಿ ಬಾಲಕರು 85, ಬಾಲಕಿಯರು ಸಹ 85. ಗ್ರಾಮೀಣ ವಿಭಾಗ OBC ಪಂಗಡ ಕೊಡಗು ಜಿಲ್ಲೆ ಬಾಲಕರು 78.75, ಬಾಲಕಿಯರು ಸಹ 78.75.
ಕನ್ನಡ ಮಾಧ್ಯಮದಲ್ಲಿ ಆನ್ಲೈನ್ ತರಗತಿಗಳು ನವೋದಯ ಮತ್ತು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಗೆ. ಆತ್ಮೀಯರೇ, ಇದರ ಶುಲ್ಕ ಕೇವಲ 3000 ರೂಪಾಯಿಗಳು. ಆನ್ಲೈನ್ ತರಗತಿಗಳು ಕನ್ನಡ ಮಾಧ್ಯಮಕ್ಕಾಗಿ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ಇಂಗ್ಲಿಷ್ ಮಾಧ್ಯಮದಲ್ಲಿ ವಸತಿ ಸಹಿತ ತರಬೇತಿ ಮತ್ತು ಆನ್ಲೈನ್ ತರಗತಿಗಾಗಿ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ಧನ್ಯವಾದಗಳು.